ನೀನೇನು ತಲೆ ಕೆಡಿಸ್ಕೋಬೇಡ, ನಿನ್ನ ಜೊತೆ ನಾನಿದ್ದೀನಿ. ಸರ್ ಸರ್ ಏನು ಸರ್ ಇಲ್ಲಿ?
ಏನೂ ಇಲ್ಲ, ನಿಮ್ಮ ಪ್ರೀತಿ ನಿಜಾನಾ?
ಯಾಕೆ ಸರ್ ನಮ್ಮ ಮೇಲೆ ಸಂದೇಹನಾ?
ಇರಲಿ, ಕೂತ್ಕೊಳ್ಳಪ್ಪ ನೀನು. ಏಯ್, ನಾನು ಪ್ರೀತಿ ಮಾಡ್ದೋನೆ ಕಣೋ. ನಾನು ಪ್ರೀತಿ ಮಾಡ್ತಿದ್ನಲ್ಲ ಆ ಹುಡುಗಿಗೆ ಯಾರೋ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದ್ರು. ಕೊನೆ ಸಾರಿ ಸೈಡಲ್ಲಿ ನಿಂತ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಯಾರೋ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರು ಅಂತ. ಅವಳು ನನ್ನ ಹಾರ್ಟಲ್ಲಿ ಕಾಲಿಟ್ಟ ಮರುಕ್ಷಣನೇ ನನ್ನ ಹಾರ್ಟ್ನಲ್ಲಿ ಬಿರುಗಾಳಿ ಎಬ್ಬಿಸ್ಬಿಟ್ರು. ಅವಾಗ ಅವು ಫ್ರೆಂಡು ಅಂತಿದ್ದು, ಮುತ್ತು ಕೊಡ್ತಿದ್ದು, ನೀನು ಬಿಟ್ಟು ಇರೋಕ್ಕಾಗೋದೇ ಇಲ್ಲ ಅಂತಿದ್ದು. ಹಾರ್ಟಲ್ಲಿ ಒಂದಿಷ್ಟು ನೆನಪು, ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಕೊಟ್ಟೋಗ್ಬಿಟ್ಲು. ನೋಡು, ನಿಂಗೆ ಪ್ರೀತಿ ಸಿಕ್ಕಿದೆ, ಎಷ್ಟು ಖುಷಿಯಾಗಿದೆಯಾ. ಅದೇ ನನ್ನ ನೋಡು, ಎಷ್ಟು ದುಃಖ ಪಡ್ತಿದ್ದೀನಂತ. ಪ್ರೀತಿ ಎಲ್ರಿಗೂ ಸಿಗಲ್ಲ, ನಿನಗೆ ಸಿಕ್ಕಿದೆ, ನೀನು ಉಳಿಸ್ಕೊ. ಪ್ರೀತಿ ಮಾಡೋನ್ನ ಯಾವತ್ತೂ ಕೈ ಬಿಡಬೇಡ. ನಿನಗೆ ಏನು ಹೆಲ್ಪ್ ಬೇಕೋ ನಾನು ಮಾಡ್ತೀನಿ ಪ್ರೀತಿಗೋಸ್ಕರ. ನಿನ್ನ ಪ್ರೀತಿನ ಉಳಿಸ್ಕೊ.
ನೀನು ಯಾವತ್ತೂ ಕೈ ಬಿಡಲ್ಲ ಕಣೆ, ನಿನ್ನ ಜೊತೆಗೆ ನಾನಿರ್ತೀನಿ.